ಕನ್ನಡ ಸಂಘಟನೆಗಳ ಒಕ್ಕೂಟದಿಂದ ಎಂಇಎಸ್ ನಿಷೇಧಿಸುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ. ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 16ನೇ ವರ್ಷದ ಬೇಸಿಗೆಯ ರಜೆ ಶಿಬಿರ 2025. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಸ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಚೆನ್ನಮ್ಮನ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಎಂಇಎಸ್ ಪುಂಡಾಟಿಕೆ ಕುರಿತು ಆಕ್ರೋಶ ವ್ಯಕ್ತಪಡಿಸಿ ಕನ್ನಡ ಒಕ್ಕೂಟದ ಅಧ್ಯಕ್ಷ ವಾಟಾಳ್ ನಾಗರಾಜ್, ಸಾರಾ ಗೋವಿಂದ್, ಎಲ್ಲ ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷರ ನೇತೃತ್ವದಲ್ಲಿ ಕನ್ನಡ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಿದರು. ಬೆಳಗಾವಿಯಲ್ಲಿ ಒಂದಿಲ್ಲ ಒಂದು ಖ್ಯಾತಿ ತೆಗೆಯುತ್ತಿರುವ ಎಂಇಎಸ್ ಶಿವಸೇನೆಯನ್ನ ಸರ್ಕಾರ ಕೂಡಲೇ ನಿಷೇಧಿಸಬೇಕು. ರಾಜ್ಯೋತ್ಸವ ಸಮಯದಲ್ಲಿ ಮರಾಠಿಗರಿಗೆ ನೀಡುವ ಕರಾಳ ದಿನಾಚರಣೆ ಅನುಮತಿ ನೀಡಬಾರದು ಹಾಗೂ ಕೂಡಲೇ ಕಳಸಾ ಬಂಡೂರಿ, ಮೇಕೆದಾಟು ಯೋಜನೆಗಳನ್ನು ಕೂಡಲೇ ಚಾಲನೆ ನೀಡಬೇಕು. ಬಸ್ ನಿರ್ವಾಹಕನ ಮೇಲೆ ಸುಳ್ಳು ಪೋಕ್ಸೋ ದಾಖಲಿಸಿದ ಪೊಲೀಸ್ ಅಧಿಕಾರಿಯನ್ನ ಅಮಾನತು ಮಾಡಬೇಕು. ಮರಾಠಿಯಲ್ಲಿ ದಾಖಲೆಗಳನ್ನು ನೀಡುವುದಾಗಿ ಹೇಳಿಕೆ ನೀಡಿದ ಜಿಲ್ಲಾಧಿಕಾರಿಯನ್ನ ವರ್ಗಾವಣೆ ಮಾಡಿ ಬಿಸಿ ಮುಟ್ಟುವಂತೆ ಮಾಡಬೇಕು. ಬಜೆಟ್ ಅಧಿವೇಶನದಲ್ಲಿ ಎಂಇಎಸ್ ನಿಷೇಧ ಕಾಯ್ದೆ ಜಾರಿ ಮಾಡಬೇಕಿತ್ತು. ಎಂಇಎಸ್ ಸಂಘಟನೆಯ ನಿಷೇಧ ಮಾಡದಿದ್ದರೆ ಬೆಳಗಾವಿಯಲ್ಲಿ ಶಾಸಕರ ಸಭೆ ನಡೆಸಲು ಬಿಡುವುದಿಲ್ಲ. ಬೆಳಗಾವಿಗಾಗಿ ಮಾರ್ಚ್ 22ರಂದು ಅಖಂಡ ಕರ್ನಾಟಕ ಬಂದ್ ಮಾಡಲಾಗುವುದು. ಬೆಳಗಾವಿ ಅಧಿಕಾರಿಗಳು, ರಾಜಕಾರಣಿಗಳು ತಮ್ಮನ್ನು ಮಾರಿಕೊಂಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕನ್ನಡ ಪರ ಒಕ್ಕೂಟದ ಸಂಘಟನೆಗಳಾದ ಶಿವರಾಮೇಗೌಡ ಕರವೇ, ಮಂಜುನಾಥ್ ದೇವ ಅವರ ಕನ್ನಡ ಜಾಗೃತಿ ವೇದಿಕೆ, ಕೆಆರ್ ಕುಮಾರ್ ಕನ್ನಡ ಸೇನೆ, ರೂಪೇಶ್ ರಾಜಣ್ಣ ಸೇರಿದಂತೆ ವಿವಿಧ ಕನ್ನಡ ಸಂಘಟನೆಗಳ ಅಧ್ಯಕ್ಷರುಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಶಿವಸೇನೆಯನ್ನು ಕರ್ನಾಟಕದಿಂದ ಗಡಿಪಾರನ್ನು ಮಾಡಬೇಕು. ಬೆಳಗಾವಿಯಲ್ಲಿ ಕನ್ನಡಿಗರಿಗೆ ಭದ್ರತೆಯನ್ನು ಕೊಡಬೇಕು. ಇಲ್ಲಿ ಕನ್ನಡದ ಅಧಿಕಾರಿಗಳನ್ನು ನೇಮಿಸಬೇಕು ಸರ್ಕಾರ.
ಮತ್ತು ಇವತ್ತು ನಿರಂತರವಾಗಿ ಕರ್ನಾಟಕದಲ್ಲಿ, ಕರ್ನಾಟಕದ ಭಾಗದ ಕನ್ನಡಿಗರ ಅಂಗವಾದಂಥ ಬೆಳಗಾವಿಯಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯವನ್ನು ನಡೀತಾ ಇದೆ. ಇಂತಹ ಸಮಯದಲ್ಲಿ ಎಲ್ಲ ಕನ್ನಡ ಸೇನೆಯ ಇವತ್ತು ನಮ್ಮ ಬೆಳಗಾವಿ ಜಿಲ್ಲಾಧ್ಯಕ್ಷರಾದಂಥ ರಾಜು ಕೋಲಾರ್ ಇರ್ಬೋದು, ರಾಜ್ಯ ಉಪಾಧ್ಯಕ್ಷರಾದಂಥ ರವಿಸ್ವಾಮಿ ಇರ್ಬೋದು, ನಮ್ಮ ಉತ್ತರ ಕರ್ನಾಟಕದ ಅಧ್ಯಕ್ಷರಾದಂಥ ಚನ್ನಬಸಪ್ಪ ಗೇತಿನ್ ಇರ್ಬೋದು, ಮತ್ತೆಲ್ಲ ಕನ್ನಡ ಸೇನೆಯ ಮುಖಂಡರು ಭಾಗವಹಿಸುವ ಮೂಲಕ ಈ ಭಾಗದಲ್ಲಿ ಕನ್ನಡಿಗರಿಗೆ ಒಂದು ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಒಂದು ಕನ್ನಡಿಗರಿಗೆ ನ್ಯಾಯವನ್ನು ಕೊಡಬೇಕು. ಮತ್ತೇನೊಬ್ಬ ಬಸ್ ಕಂಡಕ್ಟರ್ ಮೇಲಾದಂಥ ಹಲ್ಲೆ ಅಲ್ಲ ಇದು, ಇವತ್ತು ಕನ್ನಡಿಗರ ಮೇಲಾದಂಥ ಹಲ್ಲೆ. ಇವತ್ತು ಆ ಭಾಗದಲ್ಲಿ ಇಲ್ಲಾದ ನಂತರ ಅಲ್ಲಿ ನಮ್ಮ ಶಾಪುರದ ಒಂದು ಬಸ್ಸನ್ನು ತಡೆದು ಮಹಾರಾಷ್ಟ್ರದಲ್ಲಿ, ಮತ್ತು ಇಲ್ಲಿರುವಂಥ ಬಸ್ಸನ್ನು ಮಹಾರಾಷ್ಟ್ರದಲ್ಲಿ ತಡೆದು. ಅಂದರೆ ಈ ಮಹಾರಾಷ್ಟ್ರದ ಶಿವಸೈನಿಕರು ಗುಂಡಾಗಳ ಗುಂಡಾ ಸೇನೆ ಅನ್ನೋದನ್ನ ಇಡೀ ರಾಷ್ಟ್ರಕ್ಕೆ ನಾವು ತೋರಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಕನ್ನಡ ಸೇನೆ ಕನ್ನಡಿಗರು, ಕನ್ನಡ ಸೇನೆ ಕಾರ್ಯಕರ್ತರು ಟೊಂಕ ಕಟ್ಟಿ ನಿಲ್ಲುವಂಥ ಶಕ್ತಿಯನ್ನು ಮಾಡ್ತೀವಿ. ಅವ್ರಿಗೆ ಎದುರುತ್ತ ಕೊಡುವಂಥ ಕೆಲಸವನ್ನು ಇವತ್ತು ಮಾಡ್ತೀವಿ. ಮತ್ತು ವಾಟಾಳ್ ನಾಗರಾಜ್ ಅವರ ನಾಯಕತ್ವದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಭಾಗವಹಿಸುವ ಮೂಲಕ ಒಂದು ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸರ್, ಮನವಿ.
ಅಲ್ಲ, ಇಡೀ ಸರ್ಕಾರನೇ ಅದನ್ನ ಗಮನಕ್ಕೆ ತಗೋಬೇಕು. ಇವತ್ತಿನ ಹೋರಾಟದ ಒಂದು ಶಕ್ತಿಯನ್ನು ಸರ್ಕಾರಕ್ಕೆ ಗಮನ ತರುವಂಥ ಕೆಲಸವನ್ನು ಮಾಡ್ತಿದ್ದೀವಿ. ಆ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಂದು ಶಾಶ್ವತವಾದಂಥ ಒಂದು ಭದ್ರ ಬುನಾದಿಯನ್ನು ಹಾಕಬೇಕು. ಬೆಳಗಾವಿಯಲ್ಲಿ ಒಂದು ಜಾಗತಿಕ ಏನು ಬೆಳವಣಿಗೆ ಇದೆ, ಬೆಳಗಾವಿ ಇಲ್ಲಿ ಕಾರ್ಖಾನೆಯನ್ನು ತರೋದ್ರ ಮೂಲಕ ಒಂದು ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡಬೇಕು, ಕನ್ನಡಿಗರ ಅಸ್ತಿತ್ವವನ್ನು ಉಳಿಸಬೇಕು ಅನ್ನೋದೇ ಕನ್ನಡ ಸೇನೆ ಕರ್ನಾಟಕದ ಹಕ್ಕೊತ್ತಾಯ.
ಕನ್ನಡ ಒಕ್ಕೂಟ ರಾಜ್ಯಾಧ್ಯಕ್ಷ ಆದಂಥ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಇವತ್ತು ಬೆಳಗಾವಿಗೆ ಬಂದಿದ್ದೇವೆ. ಇದಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ, ಕೇವಲ ಬಸ್ ಕಂಡಕ್ಟರ್ ಮೇಲೆ ನಡೆದಂಥ ಹಲ್ಲೆ ಅಲ್ಲ, ಅದಕ್ಕಿಂತ ಮಿಗಿಲಾಗಿ ದಶಕಗಳಿಂದ MESನವರು ಮತ್ತು ಶಿವಸೇನೆಯವರು ಕನ್ನಡಿಗರ ಮೇಲೆ ಪದೇ ಪದೇ ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡಿ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಕ್ಕಂಥದ್ದು ಮತ್ತು ಕನ್ನಡಿಗರ ಏಕತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ ಇದ್ದಾರೆ. ಈ ಹಿಂದೆ ಹಲವಾರು ಬಾರಿ ಮಾಡಿದಾಗಲೂ ಕೂಡ ನಾವು ಅವ್ರ ವಿರುದ್ಧ DGP ಅವ್ರಿಗೂ ಮನವಿ ಮಾಡಿದ್ದೇವೆ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇವೆ. ಆದರೂ ಕೂಡ ನಮ್ಮ ಒಂದು ಕೂಗಿಗೆ ಬೆಲೆ ಕೊಡದೇ ಇರತಕ್ಕಂಥದ್ದು ಇವತ್ತಿನ ಪ್ರಕರಣಕ್ಕೆ ಕಾರಣ ಆಗಿದೆ ಅಂತ ಹೇಳಿ ಅನಿಸುತ್ತೆ. ಹಾಗಾಗಿ ನಾವು ಕೂಡ ಕನ್ನಡ ಜಾಗೃತಿ ವೇದಿಕೆ 32 ವರ್ಷಗಳಿಂದ ನಿರಂತರವಾದ ಕನ್ನಡ ಪರ ಚಳವಳಿಗಳನ್ನು ಮಾಡ್ತಾನೆ ಬಂದಿದ್ದೇವೆ. ಇಲ್ಲೂ ಕೂಡ ಅನೇಕ ಬೆಳಗಾವಿ ನಗರದಲ್ಲೂ ಕೂಡ ಅನೇಕ ಹೋರಾಟಗಳನ್ನು ಮಾಡಿದ್ದೇವೆ. ಇವತ್ತು ಕನ್ನಡ ರಾಜ್ಯೋತ್ಸವ ಬಂದಂಥ ಸಂದರ್ಭದಲ್ಲಿ ಅವರು ಕರಾಳ ದಿನಾಚರಣೆ ಮಾಡ್ತಾರೆ, ಕನ್ನಡ ಬಾವುಟಕ್ಕೆ ಬೆಂಕಿ ಹಚ್ತಾರೆ, ರಾಯಣ್ಣನಿಗೆ ಚೆನ್ನಮ್ಮನಿಗೆ ಅಪಮಾನ ಮಾಡ್ತಾರೆ, ಬಸವಣ್ಣನಿಗೆ ಅಪಮಾನ ಮಾಡ್ತಾರೆ. ಇಷ್ಟೆಲ್ಲ ಕುಕೃತ್ಯಗಳನ್ನು ಮಾಡ್ತಾ ಇರ್ತಕ್ಕಂಥವ್ರ ಮೇಲೆ ಸರ್ಕಾರ ಯಾಕೆ ಕ್ರಮ ಜರುಗಿಸಲಿಲ್ಲ? ಪೊಲೀಸು ಏನು ಮಾಡ್ತಾ ಇದೆ? ಈಗ ಅಮಾಯಕ ಒಬ್ಬ ಬಸ್ ಕಂಡಕ್ಟರ್ ಮೇಲೆ ನಡೆದಂಥದ್ದು ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ನಡೆದಿರ್ತಕ್ಕಂಥ ವಿಚಾರಕ್ಕೆ ಆ ಕಂಡಕ್ಟರ್ ಮೇಲೆ ಪೋಸ್ಕೋ ಕಾಯ್ದೆ ಮೇಲೆ ಕೇಸನ್ನು ದಾಖಲೆ ಮಾಡಿ ನಂತರ ಕನ್ನಡ ಪರ ಹೋರಾಟಗಾರರು ಯಾವಾಗ ಬೀದಿಗಿಳಿದು ಹೋರಾಟ ಮಾಡೋಕ್ಕೆ ಶುರು ಮಾಡಿದ್ರು, ಭಯ ಬಿದ್ದು ಆ ಕೇಸನ್ನು ವಾಪಸ್ ತೆಗೆಸಿದ್ರು. ಮತ್ತು ಆ ಅಧಿಕಾರಿ ಯಾರೊಬ್ಬ ಇನ್ಸ್ಪೆಕ್ಟ್ರು ಆ ಕೇಸನ್ನು ದಾಖಲು ಮಾಡಿದ್ದ ಅವನ್ನ ವರ್ಗಾವಣೆ ಮಾಡಿದ್ರು. ನಮ್ಮ ಕನ್ನಡ ಸಂಘಟನೆಗಳ ಒಕ್ಕೂಟನ ಬರೀ ಕೇವಲ ಕನ್ನಡ ಜಾಗೃತಿ ವೇದಿಕೆ ಅಲ್ಲ, ಕೇವಲ ಕನ್ನಡ ಸೇನೆ ಅಲ್ಲ, ಕನ್ನಡಿಗರ ಒಕ್ಕೊರಲಿನ ಒಂದು ಒತ್ತಾಯ ಏನಿದೆ ಅಂದರೆ, ಆ ಯಾರು ಪೋಸ್ಕೋ ಕಾಯ್ದೆನ ಹಾಕಿದ್ರು ಅವನ್ನ ಸಸ್ಪೆಂಡ್ ಮಾಡಬೇಕು.
ಕಲ್ಯಾಣ್ ಶೆಟ್ಟಿ ಸರ್.
ಸಸ್ಪೆಂಡ್ ಮಾಡಬೇಕು, ಇಲ್ಲ ಅವನ್ನ ವಜಾ ಮಾಡಬೇಕು, ಸೇವೆಯಿಂದ ಅವನ್ನ ಆಚೆ ಕಳಿಸ್ಬೇಕು. ಇಂಥ ಅಧಿಕಾರಿಗಳನ್ನ ಇಟ್ಕೊಂಡ್ರೆ ಇನ್ನು ಮುಂದೆನೂ ಕೂಡ ಕನ್ನಡಿಗರ ಮೇಲೆ ಈ ರೀತಿಯಾದಂಥ ಸುಳ್ಳು ಸುಳ್ಳು ಕಂಪ್ಲೇಂಟ್ಗಳನ್ನ ದಾಖಲು ಮಾಡಿ ಅವ್ರನ್ನ ಜೈಲ್ಗಟ್ಟುವಂಥ ಕೆಲಸ ಮಾಡ್ತಾರೆ. ಹಾಗಾಗಿ ಇಂಥ ಅಧಿಕಾರಿಗಳು DCನೂ ಇರ್ಬೋದು, DCನೂ ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಮರಾಠಿಗರು ಬಂದೇನಾದರೂ ಅವರು ದಾಖಲೆಗಳು ಕೇಳಿದ್ರೆ, ಡೀಟೇಲ್ಸ್ ಕೇಳಿದ್ರೆ ನಾವು ಮರಾಠಿನಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಭಾಳ ಕರ್ನಾಟಕಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಇಂಥ ಒಬ್ಬ DCನ ಇಲ್ಲಿ ಉಳಿಸ್ಕೋಬೇಕಾ ಅನ್ನೋದು ಕೂಡ ಪ್ರಶ್ನೆ. ಆಮೇಲೆ SP ಅವರು ಕೂಡ ಇದ್ರ ಬಗ್ಗೆ ತೀವ್ರತರವಾದಂಥ ಕ್ರಮ ಜರುಗಿಸಲಿಲ್ಲ. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಏನಿದ್ದಾರೆ ಅವರು ಹೊರಗಿನವರಾಗಿದ್ದರು ಸರಿ, ಇಲ್ಲಿ ಕನ್ನಡದ ಅಧಿಕಾರಿಗಳನ್ನು ಎಲ್ಲ ಇಲಾಖೆಗಳೇ, ಭಾಳ ಮುಖ್ಯವಾಗಿ ಪೊಲೀಸ್ ಇಲಾಖೆಗೆ ಮತ್ತು ಮಹಾನಗರ ಪಾಲಿಕೆಗೆ ನೇಮಕ ಮಾಡಿರ್ತಕ್ಕಂಥದ್ದು ಸರ್ಕಾರ ಮಾಡಬೇಕಾಗಿದೆ. ಕನ್ನಡಿಗರ ಅಸ್ತಿತ್ವವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಇಲ್ಲಿ ಬೆಳಗಾವಿ ರಾಜಕಾರಣಿಗಳು ಯಾವತ್ತೂ ಕೂಡ ಕನ್ನಡಿಗರ ಪರವಾಗಿ ನಿಂತಿಲ್ಲ.
ನಿಶಬ್ದ ಇರು.
ಇವತ್ತು ಒಬ್ಬ ಬೆಂಗಳೂರಲ್ಲಿ ರಾಜಕಾರಣಿ ಹೇಳ್ತಾರೆ, ಈ ರೀತಿ ಹಲ್ಲೆ ಆಗಿದೆ ಕನ್ನಡಿಗರ ಮೇಲೆ, ಮರಾಠಿ ಗೂಂಡಾಗಳು ಹಿಂಗೆಲ್ಲ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಬ್ಬ ರಾಜಕಾರಣಿ ಹೇಳ್ತಾರೆ, ಪ್ರಮುಖ ರಾಜಕಾರಣಿ, ಅವರೆಲ್ಲ ನಮ್ಮ ಬ್ರದರ್ಸು ಅಂತ ಹೇಳ್ತಾರೆ. ಎಲ್ಲರೂ ಬ್ರದರ್ ಬ್ರದರ್ ಅಂದ್ಕೊಂಡು ಹೋಗ್ಬಿಟ್ರೆ ಕನ್ನಡಿಗರು ಏನಾಗಬೇಕು? ಕನ್ನಡಿಗರು ಯಾರು ಹಾಗಾದ್ರೆ ನಿಮಗೆ? ಸೊ ಹಾಗಾಗಿ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿನಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕಾಗಿದೆ. ಬೆಳಗಾವಿ ಕನ್ನಡಿಗರು, ಇದು ಬೆಳಗಾವಿ ಮರಾಠ ಪ್ರದೇಶ ಅಲ್ಲ, ಇದು ಅಚ್ಚ ಕನ್ನಡಿಗರ ಪ್ರದೇಶ, ಗಂಡು ಮೆಟ್ಟಿನ ನಾಡು ಬೆಳಗಾವಿ. ಇಲ್ಲಿ ಚೆನ್ನಮ್ಮ, ರಾಯಣ್ಣ, ಬೆಳವಡಿ ಮಲ್ಲಮ್ಮ ಹುಟ್ಟಿರ್ತಕ್ಕಂಥ ಗಂಡು ಮೆಟ್ಟಿನ ನಾಡಿದು. ಇಲ್ಲಿರ್ತಕ್ಕಂಥ ಕನ್ನಡಿಗರು ನಿಜವಾಗಲೂ ಕೂಡ ಇಲ್ಲಿನ ಹೋರಾಟ, ಕನ್ನಡಿಗರ ಇತಿಹಾಸ ಇದೆ. ಹಾಗಾಗಿ ನಾವು ಯಾವುದೇ ಕನ್ನಡಿಗ ಯಾವುದೇ ಪಕ್ಷದಲ್ಲಿ ಇದ್ಕೊಳ್ಳಿ, ಅಥವಾ ಕನ್ನಡ ಅಥವಾ ನಮ್ಮ ಅಸ್ತಿತ್ವ ಅಂತ, ಕನ್ನಡಿಗರ ಅಸ್ತಿತ್ವ ಅಂತ ಬಂದಾಗ ದಯಮಾಡಿ ಪಕ್ಷವನ್ನು ಬಿಟ್ಟು ಆಚೆ ಬಂದು ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನೋದನ್ನು ನಾನು ಈ ಮೂಲಕ ಕನ್ನಡ ಜಾಗೃತಿ ವೇದಿಕೆಯಿಂದ ಹೇಳೋಕ್ಕೆ ನಾನು ಬಯಸ್ತೇನೆ.
ತಮ್ಮ ಹೆಸರು ಸರ್?
ಮಂಜುನಾಥ್ ದೇವ್, ರಾಜ್ಯಾಧ್ಯಕ್ಷರು, ಕನ್ನಡ ಜಾಗೃತಿ ವೇದಿಕೆ.
ಪಂಚ್ ನ್ಯೂಸ್ಗಾಗಿ ಬೆಳಗಾವಿಯಿಂದ ಸಂಜು ಬ್ಯಾಕುಡೆ.